ಏನು ವಾರಗಟ್ಲೆ ಹೋಗಿ ಉಳ್ಕೊಬಿಡ್ತೀಯಲ್ಲವ?
ಓ ಅಜ್ಜಿ, ಹೊಸ ಕೆಲಸ ಆಯ್ತು ಅದಕ್ಕೆ ಕಣಜ್ಜಿ. ಹಂಗ್ತಾನೆಯ ಅವರು ನವ್ಯಾರ ಅತ್ತೆ ಮಾವ ಬಂದಿದ್ರ?
ಬಂದಿದ್ರು ಕಲ, ಬಂದಿದ್ರು. ಹಂಗೂ ರಶ್ಮಿಗೆ ಹೇಳವಂದೆ ಹೇಳಿ ನೀವು ನಿನಗೆ.
ಯಾವತ್ತು ಮಾಡಿದ್ಲು ಏನೋ ಹೇಳಕ್ಕೆ ಅಂದ್ಬಿಟ್ಟು ನಾನೇ ಬ್ಯುಸಿ ಅಂದ್ಬಿಟ್ಟು ಮಡಗು ಅಂದಿದೆ. ನೆನೆ ದಿವ್ಸ ಬಂದಿದ್ರು ಅಲ್ಲಿಗೆ.
ನೆನೆ ದಿವ್ಸ ಬಂದಿದ್ದಾರು. ಹ್ಞೂ, ಏನಂದ್ರು?
ಅದೇ ಕಳಿಸ್ಕೊಡಿ, ಅದೇನೋ ರಿಸೆಪ್ಷನ್ ನಂಗೆ ಮಾಡ್ಬಿಟ್ಟು ಕಳಿಸ್ಕೊಡಿ ಅದಕ್ಕೆ ಹೇಳ್ತಾವ್ರೆ.
ಹಾಂ
ಅದಕ್ಕೆ ಹೆಂಗೆ ಮಾಡೋದು? ಅವಳೇನಂದ್ಲು ನವ್ಯ?
ಮಗ, ನಾನು ಹೇಳ್ತೀನಿ ಕೇಳು, ಅವಳು ಮಾತಾ ಕಟ್ಕೊಂಡು ನೀನು ಕುಣಿಬೇಡ. ಅವಳಂತಾಳೆ ಚಿನ್ನುನ ಒಂದು ಏನಾರು ಒಂದು ಅವಳನ್ನ ಓದಿಸ್ಬೇಡ್ದ, ನಾನು ನಾನು ನೋಡ್ಕೋಬೇಡ್ದ ಚಿನ್ನುನ, ಹಂಗೆ ಹಿಂಗೆ ಅಂತಾಳೆ.
ಓದಿಸೋಕೆ ಅವಳೇ ಓದಿಸ್ಬೇಕಂತ ನಾವು ಓದ್ಸೋಕಿಲ್ವಂತ.
ಅದೇಯಪ್ಪ, ನಾನು ಹಂಗೆ ಅಂದೆ ಕಣ್ ಮಗ. ಇಲ್ಲ ಕಣಜ್ಜಿ, ನಾನು ಅವಳಿಗೊಂದು ನನಗೆ ಕೆಲಸ ಕೊಡ್ಸಕಂಟ ನಾನು ನನಗೆ ಯಾವ ಮದುವೆ ಜಂಜಟ್ಟು ಬೇಡ ಏನು ಬೇಡ, ನಾನು ಕೆಲಸ ಮಾಡ್ಕೊಂಡು ಅವಳನ್ನೂ ಈಗ ಇಲ್ಲಿಂದ ಅಲ್ಲಿ ಓಡಾಡಕ್ಕೆ ಹಾಕಿಲ್ವಲ್ಲ. ಆಮೇಲೆ ಅದ್ರ ಬೆಂಗಳೂರಿಗೆ ಟ್ರಾ ಇವಳನ್ನ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಅಂದಿದ್ದಾರಂತ, ಅಲ್ಲಿ ಕೆಲಸ ಮಾಡಬೇಕು ಅಂತ ಅಲ್ಲಿಂದ ಇಲ್ಲಿ ಓಡಾಡಕ್ಕಾಗದ ಬರೋಕ್ಕಾಕಿಲ್ಲ. ಅದಕ್ಕೆ ಅಲ್ಲಿ ಎಲ್ಲರೇ ಅಲ್ಲೇ ಒಂದು ಮನೆ ಮಾಡ್ಕೊಂಡು ಇವಳನ್ನು ಅಲ್ಲೇ ಸೇರಿಸ್ಕೊಂಡು ಓದಿಸ್ಕೊಂಡು ಕೆಲ್ಸಕ್ಕೆ ಹೋಯ್ತೀನಿ ಅಂತ ಕುಂತವಳಕಲ್ಲ ಮಗ. ಹಿಂಗಾದ್ರೆ ಚಂದವ. ನಾನು ಅವತ್ತೇ ಹೇಳ್ದೆ ನಿನಗೆ, ಬೇಡಕಲ್ಲ ಬೇಡ, ಹೆಣ್ಮಕ್ಳು ಎಷ್ಟು ಓದಿದ್ರು ಅಷ್ಟೇ, ಹೆಣ್ಮಕ್ಳು ಓದಷ್ಟು ಸರ್ ಬರೋಕಿಲ್ಲ ಅಂತ ನೀನೇ ನನ್ನ ಮಾತು ಕೇಳಲಿಲ್ಲ.
ಅವಳು ಹೇಳ್ತಿರೋದ್ರಲ್ಲಿ ಏನು ತಪ್ಪಿದ್ದಜ್ಜಿ? ಇದೊಳೆ ಸರಿ ಬಿಡು, ಏನಾದ್ರು ತಪ್ಪು ಹೇಳ್ತಿದ್ದಾಳೆ ಅವಳು. ನನ್ನ ತಂಗಿ ಮೇಲೆ ಅವಳ ತಂಗಿ ಮೇಲೆ ಜವಾಬ್ದಾರಿ ಹೊತ್ಕೊಂಡಂಗೆ ಅಂತವಳೆ. ಆಯಿತು ಸುಮ್ಮನೆ ನೋಡೋಕ್ಕಾಯ್ತದೆ.
ಹಂಗಲ್ಲ ಕಲ್ಲ ಮಗ, ತಿರ್ಗಾ ನಿನ್ನ ದಡ್ಡಂಗೆ ಮಾತಾಡ್ತೀಯಲ್ಲ. ಇವಳನ್ನ ಈಗ ಎರಡು ಸತಿ ಆಗದೆ ನಿನ್ ತಗೋ ಬಂದು ಹೇಳೋರೆ ಅಂದಮೇಲೆ ಕಳಿಸ್ನಿಲ್ಲ ಅಂದಾಗ ತಪ್ಪು ನಮ್ಮದೇ ಆಯ್ತದೆ ತಿಳ್ಕೊ. ಹೋಲಿ ಬಿಡು, ಅಲ್ಲಿಂದಾನೆ ಕಳಿಸ್ಲಂತೆ, ಅವರೇ ಅದೇನು ಸರಿ ಮಾಡ್ತಾರೆ, ಸುಮ್ಮನೆ ಕಳ್ಸೋದ್ ಕಲಿ ನೀನು.
ಅವಳೇ ಬೇಡ ಅಂದಾಗ ನಾನು ತಳ್ಳಂಗಿದ್ದದ.
ಕೇಳು, ಕರ್ದ್ಬಿಟ್ಟು ಹೋಗವ ಅಂತ ಹೇಳು.
ಹೋಗವಂತ ನಾವು ಹೆಂಗೆ ಬಲವಂತ ಮಾಡೋಕ್ಕಾಗದಜ್ಜಿ? ಈಗ ಅವಳೇನಾರು ಕೆಟ್ಟ ಕೆಲಸ ಮಾಡ್ತಾಯಿದ್ರೆ ಇನ್ನೇನಾದ್ರು ಮಾಡ್ತಾಯಿದ್ರೆ ಹೋಗಿ ನೀನು ಮೊದಲು ಇರಬೇಡ ಅನ್ಬೋದು. ಅವಳು ಹೇಳ್ತಾರದು ಒಳ್ಳೆ ಉದ್ದೇಶಕ್ಕೆ, ತಂಗಿ ಓದಿಸ್ಬೇಕು, ನಾನು ಕೆಲಸದಲ್ಲಿ ಸೆಟ್ಲಾಗಬೇಕು ಅಂತ. ಇನ್ನೂ ಕೆಲಸ ಸಿಕ್ಕೊಂದು ವಾರ ಆಗಿಲ್ಲ. ಇವ್ರು ಇವತ್ತು ಹಿಂಗೆ ಬರೋರು, ಅವತ್ತಿಂದ ಎಲ್ಲಿ ಹೋಗಿದ್ರು? ಒಂದು ದಿವಸ ತಿರುಗಿ ನೋಡ್ನಿಲ್ಲ, ಏನೋ ಬೇರೆ ಊರಲ್ಲಿದ್ರೆ ಹಾಂ ಅಲ್ಲಲ್ಲೇ ಇದ್ರೂ ಏನೋ ನಾಲ್ಕು ಮನೆ ದಾಟಿದ್ರೆ ಇಲ್ಲಿ ಬರ್ಬೋದಾಗಿತ್ತಾನೆ. ಬಂದು ಅಂತ ಪ್ರೀತಿ ಇರೋರು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಹೋಗೋರು, ಸೊಸೆ ಹೊಲ್ಸ್ಕೊಬೇಡಿ ಅಂತ ಹೇಳಿದ್ವಾ. ಈ ಕೆಲಸ ಸಿಕ್ಕ ತಕ್ಷಣ ಬಂದ್ಬಿಟ್ರೆ ಅದೆಲ್ಲ ಲೆಕ್ಕ ಹಾಕಿದ್ರೆ ಏಯ್ ಸುಮ್ಮನಿರು.
ಹಂಗ ಅನ್ಕೊಂಡು ಇಸ್ಕೊಳಕ್ಕಾಗದಪ್ಪ, ಅವ್ರ ಮನೆ ಬದುಕ ಅವ್ರು ಕಳಿಸ್ನೇಬೇಕು ಏನೇ ಆದ್ರೂ. ಹೆಣ್ಮಕ್ಳು ಏನೇ ಓದಿ ಕೆಲಸ ತಗೊಂಡ್ರು ಗಂಡ ಮನೆಗೆ ತಾನೇ ಕೊಡ್ಬೇಕಾಗಿರೋದು.
ನಿಮ್ಮ ಅಪ್ಪನ ಕಾಲನೇ ಹೇಳು. ಈ ಕಾಲದಲ್ಲಿ ಎಲ್ಲ ಯಾಕೆ ಅವಳ ಅಕೌಂಟಲ್ಲಿ ಯಾರು ತೆಗಿಯೋದು ಬೇಡ, ನಾವು ಮುಟ್ಟೋದು ಬೇಡ, ಅವಳು ಅವರು ಬೇಡ, ಅವ್ರಿಗೂ ಕೊಡೋದು ಬೇಡ. ಏನಾರು ಒಂದು ಏನಾರು ಒಂದು ಜಮೀನೋ ಒಂದು ಮನೆಯೋ ಏನಾರು ತಗೊಳ್ಳೋದು ಅಂತ ಕಾಲಕ್ಕೆ ದುಡ್ಡ ದುಡ್ಡು ದುಡ್ಡನಾಗ ಮಡಿಕೊಳ್ಳಿ ಬಿಡು. ಅವಳ ದುಡ್ಡು ನಾವೇನು ತಿನ್ಬೇಕು ಅಂತ ಇದ್ದಾವ, ಇಸ್ಕೋಬೇಕು ಅಂತ ಇದ್ದಾವ ಜಿ ನಾವು? ಅವ್ರಿಗೆ ಯಾಕೆ ದುಡ್ಡು ಕೊಡವೆ? ಹಾಂ, ಅದನ್ನಕ್ಕೆ ಅವಳು ಕೊಟ್ಟವಳು ದುಡ್ಡ ನಮಗೂ ಕೊಡೋದು ಬೇಡ, ಅವ್ರಿಗೂ ಕೊಡೋದು ಬೇಡ. ಅವಳ ಅಕೌಂಟಲ್ಲಿ ಅವಳು ದುಡ್ಡ ಮಡಿಕೊಳ್ಳಿ, ಸಂಬಳ ದುಡ್ಡ ಏನಾರು ಒಂದು ಬಂಡವಾಳ ಮಾಡ್ಕೊಂಡು ಒಂದು ಆಸ್ತಿಯೋ ಏನೋ ಒಂದು ಜಮೀನೋ ಏನಾರು ತಗೊಳ್ಳಿ ಬಿಡು.
ಸರಿ ಕಣಪ್ಪ, ಸರಿ, ಈ ಮಾತು ಸರಿ ಕಣ್ ಮಗ. ಈಗ ಅವ್ರಿಗೆ ಹೆಂಗೆ ಅನ್ಸೋದು ನೋಡು, ಅಪ್ಪನ ಮನೆಯವ್ರು ಕೊಟ್ಕೊಂಡ್ಲು ಅನ್ನೋದು ಅವ್ರಿಗೂ ಕಣ್ಚುಚ್ಚೋದು ಬೇಡ. ಸರಿ, ನಮಗೆ ನೋಡು ಹಿಂಗೆ ಅಷ್ಟೊಂದು ದುಡ್ಡು ದುಡ್ದು ಅವ್ರ ಮನೆಗೆ ಇದು ಮಾಡ್ಕೊತದೆ ಅಂತನೂ ಅನ್ನೋದು ಬೇಡ. ಕೊಡ್ಲಿ ಮಾಡಲಿ, ಮುಟ್ ಮಾಡೋದು ಬೇಡ ಬಿಡೋದು ಬೇಡ ಅನ್ನಂಗಿಲ್ಲ. ಇವತ್ತಿನ ಕಾಲದಲ್ಲಿ ದುಡ್ಡು ಕಾಸ ಕೈ ನಡೀತಿದಾಗ ಮಡಿಕೊಳ್ಳಿಲ್ಲ ಅಂದರೆ ಸರಿ ಬರೋಕಿಲ್ಲ. ಯಾರನ್ನ ಕೊಟ್ಬಿಟ್ಟು ಕೂತ್ಕೊಂಡ್ರೆ ಅದದ ಅತ್ತೆ ಸರಿಕ ಸುಮ್ಕಿರು, ಅವಳ ಅಕೌಂಟ್ಗೆ ಹೋಗಿ ಹೋಗಿ ಅಲ್ಲೇ ಇರಲಿ. ಏನಾರು ಒಂದು ಬದುಕು ಬಾಳ್ ತಗೊಂಡ್ರೆ ಅವ್ರ ಹತ್ತೊಂದು ಅತ್ತನೇ ಯಾರು ಕೊಟ್ಟಿರ್ತಿದ್ಲು ಅವ್ರಿಗೆ ಸಲ್ತದೆ ತಾನೇ.
ಅದಕ್ಕೆ ನಾನು ಹೆಂಗಂತ ಯೋಚನೆ ಮಾಡಿದೆ ಅಂದರೆ ಅವ್ರು ಬಂದಾಗಲೇ ಅನ್ನೋದು ಅನ್ಕೊಂಡೆ ನಾನು. ಅಲ್ಲ, ಅವತ್ತಿಂದ ಎಲ್ಲಿ ಹೋಗಿದ್ರಿ ನೀವು? ಅವತ್ತಿಂದ ಒಂದು ಮಾತಾ ನನ್ನ ಸೊಸೆ ಅನ್ನೋದು ನಿಮ್ಮ ಬಾಯಲ್ಲಿ ಬಂದಿತ್ತಿಲ್ವಲ್ಲ, ಇವತ್ತಿದ್ದಕ್ಕಿದ್ದಾಗೆ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ಅಂತ ಅನ್ನೋದು ಅನ್ಕೊಂಡೆ. ಯಾಕೆ ಮನೆ ಮಕ್ಳು ಬಂದವ್ರಿಗೆ ಅವಮಾನ ಮಾಡಬಾರ್ದು ಸುಮ್ಮನೆ ಅದೇ. ಅವತ್ತಿಂದನೂ ಇತ್ತು ತಾನೇ.
ಬರ್ಬೋದಾಗಿತ್ತು ಬರ್ಬೋದಾಗಿತ್ತು ಬಂದು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಹೋಗಿದ್ರೆ ಇವತ್ತು ಅವಳಿಗೂ ಇರೋದು ಅವಳು ಪ್ರೀತಿ ಇರ್ತಿತ್ತಿಲ್ವಪ್ಪ.
ಹಂಗುವೆ ಫೋನ್ ಮಾಡಿ ಹೇಳಿಲ್ವಲ್ಲ, ಅಂದ್ಬಿಟ್ಟು ಹಂಗಂತಿದ್ರು.
ಅದನ್ನ ಅವ್ರು ಉಳ್ಸ್ಕೊಂಡಿದ್ರೆ ಹೇಳು. ಹಂಗಂಗೆ ಅಂದೆ ಅವತ್ತು, ಈ ಮಾಡ್ತೀನಿ ಅಂದ್ಬಿಟ್ಟು ಅದನ್ನ ಮಾಡಿಲ್ವೇನೋ ಕಣಪ್ಪ. ಏನು ಹೇಳಕ್ಕಾಗದ ನಮ್ಮ ಮೈಕ್ಳುಗಳಿಗೆ? ಹಂಗನ್ನು ನೋಡೋದು ಏನಂದದು ಅಂತ.
ನವ್ಯಾ ನವ್ಯಾ
ಚಿಕ್ಕಪ್ಪ.
ನಿಮ್ಮ ಅತ್ತೆ ಮಾವ ಬಂದಿದ್ರು ಕಣವ ಅಲ್ಲಿಗೆ ಮನೆಗೆ ಕರೆಯಕ್ಕೆ ಅಂದ್ಬಿಟ್ಟು ಅದನ್ನು ರಿಸೆಪ್ಷನ್ ಮಾಡಿ ಕಳಿಸಿ ಅಂತ. ಸರತ್ ಏನಂದನು?
ಅಯ್ಯೋ ಸರತುವೇ ಚಿಕ್ಕಪ್ಪ, ಇನ್ನೊಂದು ವರ್ಷ ಆಗದ್ ಬೇಡ ಮದುವೆ, ಈಗಲೇ ನಮ್ಗೆ ಬೇ ಅದೇನೋ ಅವನು ಪ್ರಮೋಷನ್ ಆಗ್ಬೇಕಂತೆ, ಅದಕ್ಕೆ ನನಗೂ ಈಗಲೇ ಬೇಡ ಅಂತ ಅಂತವನೇ. ಈಗ ನಾನು ಈಗಲೇ ಬೇಡ ಕಣ್ ಚಿಕ್ಕಪ್ಪ, ಇನ್ನೊಂದು ಎರಡು ಮೂರು ವರ್ಷ ಇವಳು ಚಿನ್ನ ಒಂಚೂರು ಲೈಫ ಸೆಟ್ಲ್ ಆಗಲಿ.
ಇನ್ನೊಂದು ಬಗ್ಗೆ ಯಾಕೆ ತಲೆಗೆಡ್ಸ್ಕೊತಿ, ನಾವು ಇಲ್ವವ, ನಾನು ನೋಡ್ಕೋತೀವಿ.
ಇಲ್ಲ ಚಿಕ್ಕಪ್ಪ, ನಂದುವೇ ಹೊಸಿ ಇವಾಗಲ್ವಾ ಬಿಗಿನಿಂಗು, ಕೆಲಸ ಎಲ್ಲ ಕಮ್ಮಿ ಒಂಥರ ಹಿಂಸೆ ಆಯ್ತದೆ. ಆಮೇಲೆ ಬೆಂಗ್ಳೂರು ಟ್ರಾನ್ಸ್ಫರ್ ಮಾಡೋರು ನನ್ನ, ಆ, ಅಲ್ಲಿ ವರ್ಕ್ ಮಾಡ್ಬೇಕಂತೆ ಫಸ್ಟು. ಅದೇ ಅಲ್ಲಿಂದ ಬಂದ್ಮೇಲೆ ಬೇಕಾದ್ರೆ ಆಮೇಲೆ ನೋಡೋಕ್ಕಾಯ್ತದೆ ಕಣ್ ಚಿಕ್ಕಪ್ಪ. ಅವ್ರ ಕುಟಂಗ ಅನ್ನಿ, ಈಗ ನಮಗೆ ಇವತ್ತು ಫ್ಯೂಚರ್ ಮುಖ್ಯ ಅಲ್ವಾ? ಅವನು ಸರತ್ತು ಇನ್ನೂ ಒಂದು ವರ್ಷದ ಎರಡು ವರ್ಷದದು. ಇಲ್ಲಿ ನಾನು ಹೋಗಿ ಕೂತ್ಕೊಂಡು ಏನು ಮಾಡೋಣ? ಅವ್ನಿಗೂ ಇನ್ನೂ ಪ್ರಮೋಷನ್ ಆಗಕ್ಕಂಟ ನನಗೆ ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ ಅಂತವನೇ. ನನಗೂ ಇಷ್ಟ ಇಲ್ಲ. ಈ ಚಿನ್ನನ ಹೊಸಿ ಓದಿಸೋಕ್ಕೆ ಅಂತ ಇಂಟ್ರೆಸ್ಟ್ ಆಗತ್ತೀನಿ ಕಣ್ ಚಿಕ್ಕಪ್ಪ, ಹಂಗನ್ನಿ.
ಅವ್ರಿಗೆ ಸರತ್ತು ಚೆನ್ನಾಗಂತ ನಿನ್ ಕುಟೆ.
ಅವನೇನೆಲ್ಲ ಮಾಡ್ತಾನಲ್ಲ ಫೋನ, ವಾರಕ್ಕೊಂದ್ಸತಿ ಮಾಡ್ತಾನೆ. ಡ್ಯೂಟಿಲಿ ಇರ್ತೀನಿ ಅಂದ್ಬಿಟ್ಟು ಅವ್ನು ಜಾಸ್ತಿ ಮಾಡೋಕ್ಕಿಲ್ಲ, ನಾನು ಮಾಡಕ್ಕೆ ಹೋಗಿಲ್ಲ.
ಸರಿ ಆಯಿತು, ಸರಿ ಬಿಡು ಹಂಗಾರೆ, ಈ ಹಂಗನ್ಬಿಡೋಣ.
ಸರಿ ಚಿಕ್ಕಪ್ಪ, ಹಂಗೆ ಅಂದ್ಬಿಡಿ, ಈಗಲೇ ಬೇಡ ಅಂದ್ಬಿಟ್ಟು.
ಸರತ್ ಫೋನ್ ಮಾಡಿ ಹಿಂಗೆ ಹೋಗಿದ್ರಂತೆ ಅಂದ್ಬಿಟ್ಟು, ನಿಮ್ಮ ಅಪ್ಪ ಅಮ್ಮ ಹೋಗಿದ್ರಂತೆ ನಮ್ಮ ಚಿಕ್ಕಪ್ಪ ತಾವು ಅಂತ ಹೇಳವ ನೋಡೋದ ಏನಂದದು, ಹಿಂಗೆ ಕೇಳಕ್ಕೆ ಹೋಗಿದ್ರಂತೆ ಅಂದ್ಬಿಟ್ಟು.
ಸರಿ ಚಿಕ್ಕಪ್ಪ, ಮಾತಾಡ್ತೀನಿ ನಾನು ಅನ್ಕುಟೆ, ಮಾತಾಡ್ಬಿಟ್ಟು ಅದೇನು ಹೇಳ್ತೀನಿ. ನೀವು ಬೇಜಾರು ಮಾಡ್ಕೊಬೇಡಿ ಚಿಕ್ಕಪ್ಪ, ನಿಮಗೆ ಬೇಜಾರು ಮಾಡಬೇಕು ಅನ್ನೋ ಉದ್ದೇಶ ನನಗಲ್ಲ. ನಾನು ಒಂಚೂರು ಕೆಲಸದಲ್ಲಿ ಕೆಲಸ ಎಲ್ಲ ಕಲ್ತ್ಕೋಬೇಕು ಇನ್ನೂ, ಇವಾಗಲ್ವ ಸ್ಟಾರ್ಟಿಂಗು, ಅದರಿಂದ ಮೈಂಡ್ ಫ್ರೀ ಆಗಿರಲಿ ಅಂತ.
ಸರಿ ಆಯಿತು ಬಿಡವ ಬಿಡು, ಏನೋ ಕೆಟ್ಟ ಉದ್ದೇಶ ಆಗಿದ್ರೆ ನಾನೇ ಬೇಡ ಅಂತ ನಾನು, ನೀನೇನು ಹೇಳ್ತಾರ ತಪ್ಪಿಲ್ಲ, ಆಯಿತು ಬಿಡು. ನೀವಿಬ್ರು ಗಂಡು ಇರ್ತೀವಿ, ಕುತ್ಕೊಂಡು ನೀವು ತೀರ್ಮಾನ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಇನ್ನೇನಜ್ಜಿ?
ಆ, ಅಷ್ಟೇ ಅಷ್ಟೇ. ಅಲ್ಲಕಲ್ಲ ತಿರ್ಗಾ ನೀನು ಎಲ್ಲಾರೇ ಹೋಗು ಗಂಡ ಮನೆ ಬಾಳ ಅಂದಾನೆ ಬಿಟ್ಟು ಅವಳು ಮಾತಾಡಿನ ಸರಿ ಅಂತ ಕುಂತಿದ್ಯಲ್ಲ ನೀನು. ಅಯ್ಯೋ ಕಣೆ ಕಣಪ್ಪ.
ಏ ಸುಮ್ ಕೂತ್ಕಜ್ಜಿ, ನಿಂಗೆ ಏನು ಗೊತ್ತಾದದು, ಸುಮ್ಮನಿರು. ಈಗ ಅವಳು ಏನು ತಪ್ಪು ಹೇಳ್ತಾ ಇದ್ದಾಳ?
ಒಂದೋಗಿ ಎರಡಾದದು ಅಂತ ಹೆದರಿಕೆ ಕಣಪ್ಪ ನನಗೆ.
ಏನಿಲ್ಲ ಅಲ್ಲ ನಾವು ಒಂದು ಲೋಟ ಕಾಫಿ ಮಾಡ್ಕೊಬಪ್ಪ, ಆಂಟಿಗೆ ಹೇಳು.
ನಾನೇ ಮಾಡ್ಕೊಬತ್ತೀನಿ ಚಿಕ್ಕಪ್ಪ.
ಹ್ಞೂ ಮಾಡ್ಕೊಬರಗವ. ಹಂಗೋ ಸದ್ಯ ಮಕ್ಳಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ವಲ್ಲ, ಅವನ ಕಲಿದಾನೆಯ.
ಅವನಿಗೆ ತಿಕ್ನ ಓದ್ಕೊಂಡಿದ್ದ ಚೆನ್ನಾಗಿ ಅವನಿಗೆ ತಾಕ್ಲ.
ಹ್ಞೂ ಚೆನ್ನಾಗ ಚೆನ್ನಾಗವನೇ ಗೊತ್ತಾಯ್ತದ ಇರು, ನಾಲ್ಕೇ ನಾಲ್ಕು ದಿವಸ ಏನೂ ಇಲ್ಲ ಕಂದ್ಬಿಡು.
ಯಾಕೆ? ಇಲ್ಲ ಏನಾಗಂದಲ್ಲ ಯಾಕೆ ಮಗ?
ಓ ಏನೂ ಇಲ್ಲ, ಯಾರೋ ಒಂದು ಮಾತಂದ್ರು ಫೋನಲ್ಲಿ ಗೇಮ್ಗಳು ಆಡೋದ್ರಂತ ಇಸ್ಬಿಟ್ಟು ಗಿಸ್ಬಿಟ್ಟು ನಂಗೆ ಅಂಥದ್ದು ಆಡ್ಬಿಟ್ಟು ಯಾರೋ ಕಳ್ಕೊಂಡಿದ್ದಾನಂತೆ ಕಣಜ್ಜಿ, ಅಂಗಡಿ ತಾವು ಅಂಗಡಿ ಪಕ್ಕ ತೆಗ್ದಿದ್ದ.
ಏನ ಇದೆಲ್ಲ ಹಿಂಗೆ ಹೇಳ್ತಾ ಇದೀನಿ ನೀನು?
ದೇವ್ರಣೆಗೂ ಸುಳ್ಳಲ್ಲ, ನಿಜವಾಗ್ಲೂ ಈ ಊರೇ ಸರತರ ಅಪ್ಪ ಅಮ್ಮನೇ ಹೇಳಿದ್ ನನಗೆ, ನವ್ಯರ ಅತ್ತೆ ಮಾವ ಅವ್ರು ಹೆಂಗೆ ಅಂದಿದ್ದು, ಮನೆ ಮೇಲೆ ಲೋನ್ ತಗೊಂಡು ಆಡ್ಬಿಟ್ಟು ಆಡ್ಬಿಟ್ಟಿದ್ದಾನಂತೆ. ಇನ್ನೇನು ಬತ್ತನ್ ಬೀದಿಗೆ ನೋಡಿ ಸುಮ್ಕಿರು. ಅಲ್ಲ ಇಲ್ಲಿ ಅಚ್ಚುಕಟ್ಟಾಗಿ ಇರೋಕ್ಕಾಯ್ತಿತ್ತಿಲ್ವ, ಎಲ್ಲ ತಂದಾಗ್ತಿತ್ತಿಲ್ವ, ತಿನ್ಕೊ ಉಣ್ಕೊಂಡು ಇರ್ತಾನೆ ಬಿಟ್ಟು ಇವೆಲ್ಲ ಯಾಕೆ ಬೇಕಾಗಿತ್ತು? ಹಾಂ ಅದಕ್ಕೆಗಾರ ಬುದ್ಧಿ ಇಲ್ವಾ? ಅದಕ್ಕೇನು ಸೇರ್ಕೊಂಡಂತೆ ಇವೆಲ್ಲ ಕೆಲಸ ನಡೆಸೋದವ್ರು ಹಂಗೆ ಚಂದವಾ? ಹೆಂಗ್ಸ್ರುಗಳ ಬುದ್ಧಿ ಕಲ್ತ್ರೆ ಮನೆ ಉದ್ದಾರ ಅಜ್ಜಿ.
ಅಲ್ಲಕ್ಕಲ್ಲ, ಅವು ಹೆಣ್ಣಿಗೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಸೊಪ್ಪಾಕಕ್ಕೆ ನನ್ನ ಮಗ ಹಿಂದು ನುಂದು ನೋಡ್ಕೊಂಡು ಇವನು ಮಾಡ್ದನಲ್ಲ ಆಯ್ಕಿಲ್ಲ, ಮತ್ತೆ ಇವೆಲ್ಲ ಅನ್ಭವಿಸ್ಬೇಡ್ದವನು. ಹಾಂ, ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳಕ್ಕಾಗ್ಬಿಟ್ಟದಪ್ಪ. ಆ ಮಕ್ಕಳು ಎಷ್ಟು ಅಯ್ಯೋ ಅಪ್ಪ ಅಂದವು ಅವೆಲ್ಲ ತಟ್ಟೆ ತರ್ತದೆ, ಅಷ್ಟು ಸೊ ಒಳ್ಳೇದಲ್ಲ. ಆ ಆ ಮುಂಡೆ ತೊಡಗಲ್ ಮುಂಡೆ ಮಗಿಗೆ ಬಿಸಿನೀರು ಊದಿ ಅವು ಕೊಟ್ಟು ಅನ್ವಾಸ್ಗೆ ಈ ನನ್ನ ಮಗ ಆಡಿದ್ಕೆ ಅನ್ಭವಿಸ್ತಾವನೆ, ಅನ್ಭವಿಸ್ಲಿ ಬಿಡ್ಲ. ಸತ್ಯ ಮನ್ಗವ್ರೆ ತಿರ್ಗು ನೋಡಕ್ಕಿಲ್ಲ ನನ್ನ ಮಾತ್ರ.
ಸಾಯೋದು ಬೇಡ, ಎಲ್ಲಾರು ಚೆನ್ನಾಗಿರ್ಲಿ, ನಮ್ಗೆ ಅವ್ರು ಸವಸ ಬೇಡ ಕಣಜ್ಜಿ.
ಬೇಡ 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 ಥೂ, ಅದೇ ಅದಕ್ಕೆ ಅಲ್ಲ ಏರ್ ಸವಾಸ ಮಾಡಕ್ ಹೋದಾರ ಯಾರೇ? ಸವಾಸ ಬೇಡ ಏನು ಬೇಡಕ್ಕಂತ ಹೋಗು, ಏನಾರು ಮಾಡ್ಕೊಂಡು ಸಾಯ್ಲಾಕು ಗೊತ್ತಾಯ್ತು ನನಗೂ.
ಎಲ್ಲ ಅಂಗಡಿ ತೆಗಿತಾ ಇದ್ದಾನು? ನಾನು ಸುಮ್ಮನೆ ಅಂದಿದ್ದು ನಿನಗೆ. ಅಂಗಡಿನೇ ತೆಗಿತಾ ಇಲ್ಲ, ತೆಗಿದಾರ ಇರ್ಲ ಹಾಕು. ಅಲ್ಲ, ಬದುಕಾಡೋ ಬಳ್ಳಾರು ನ್ಯಾಯವಾಗಿ ಬದುಕಬೇಕು ಹೊರ್ತು ಅನ್ಯಾಯವಾಗಿ ಮಾಡಕ್ಕೋರು ಹಿಂಗೆ ಆಗೋದಕ್ಕಂತ ಮಾಡು. ಹೋಗೆ ತೆಗೆ ಎಷ್ಟು ಬೆಂಕಿ ಕಂದಾರು.
ಅಲ್ಲ, ಇರತ್ತ ಹೊಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ಮಕ್ಕಳು ಸಾಕೊಂಡು ಹೋಗ್ದಾನೆ ಬಿಟ್ಟು ಓಹ್ ಎಪ್ಪತ್ತು ಸಾವಿರ ರೂಪಾಯಿ ನ್ಯಾಯ ಕೇಳಕ್ಕೆ ಬಂದಿದ್ದ. ಈಗ ಈಗ ನುಣಿಗೆ ಹೋಯ್ತಾನೆ. ಸರಿ, ಈ ದುರ್ಬುದ್ಧಿಗಳನ್ನ ಹೆಂಗೆ ಕಲ್ತ್ಕೊಂಡ?
ಅಯ್ಯೋ, ಕಾಮಲಿ ಜೊತೆ ಕಂಡಳ ಕಣವ ನಿಮ್ಮ ಹೊತ್ತು ಮುಂಡೆ. ಆ ಮುಂಡೆ ಸವಾಸ ಹಾಕೊಂಡವ್ರು ಯಾರು ತಾನೇ ಉದ್ಧಾರ ಆದರು? ಅವನು ಅದೇನೋ ಆಗಿರೋದಂತೆ ಅವ್ರದ್ದು. ಅವರು ಲೋನ್ ತಕ ಜೊತೆಲೆ ತಕೊಂಡಿರೋದು ಲೋನ ಇವರು. ಅವರು ಇವರು ಎಲ್ಲ ಪಾರ್ಟ್ನರ್ ಆಗಿ ಮಾಡಿರೋದು. ಹಿಂಗೆ ಪಾರ್ಟ್ನರ್ ಆಗಿ ಅನ್ಬೋಸ್ಲಿ ಸುಮ್ಕಿರು. ಆ ಮುಂಡೆ ಸಾವಿರ ಹಾಕೊಂಡ್ ಮಾಡ್ದಾನೆ ಪಾಪ. ಅಯ್ಯೋ ಅಪ್ಪ ಅಂತ ಅದು ಎಷ್ಟು ಗೋಳಾಡ್ಸಿದಳು, ಅದಕ್ಕೆ ಅವಳು ಅನ್ಭವಿಸ್ತಾವಳೆ. ಇವರು ಆ ಮಕ್ಳಿಗೆ, ತಬಲು ಮಕ್ಳಿಗೆ ಹೊಟ್ಟೆ ಉರ್ಸಿರೋಗೆ ಇವ್ರು ಅನ್ಭವಿಸ್ತಾರೆ. ಅವು ಎಷ್ಟು ಅಯ್ಯೋ ಅಪ್ಪ ಅಂತ ಕಣ್ಣೀರಾಕವ ತಟ್ಟಕ್ಕಿಲ್ವಾ? ಆ ಬಿಸಿನೀರು ಹೋದಾಳೆ, ಬಿಸಿನೀರ ತಪ್ಪಿಸ್ಕೊಳಕ್ಕದ ಹೇಳು? ಈ ನನ್ನ ಮಗ ಗ್ಯಾರಿ ತಿಲ್ವಾ ನನ್ನ ಮಕ್ಕಳನ್ನ ನೋಡ್ಕೋಬೇಕು ಅನ್ನೋದು? ನಾಟಕ ಆಡ್ಕೊಂಡಿದ್ರೆ ಒಂದು ಕಡೆ ಉಣ್ಸಕೋರು ಇನ್ನೊಂದು ಕಡೆ ಎತ್ತಾಗಿಂದಾರು ಹೋಗೇ ಹೋಯ್ತದೆ, ಎತ್ತಿಂದಾರು ಹೋಗೇ ಹೋಯ್ತದೆ ಕಣಪ್ಪ. ಅದು ಜಯಿಸ್ಕೊಳ್ಳೋದಷ್ಟು ಸುಲಭ ಅಲ್ಲ.
ಏನಾರು ಮಾಡ್ಕೊಳ್ಳಕ್ಕೂ ನಾ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣಜಿ. ನಾನಂತೂ ಯಾವ್ದಕ್ಕೂ ನಾನು ತಲೆಗೆಡ್ಸ್ಕೊಳ್ಳೋ ಮಗನೇ ಅಲ್ಲ ನಾನು. ಥೂ, ಏನು ನಮಗೇನು ಏನು ಅದೇ ಒಂದು ಇದ ಹುಚ್ಚ ಅವ್ರು ಮಾಡಿ ಮಾಡ್ದಂಗೆಲ್ಲನೂ ಎಲ್ಲನೂ ಸಪೋರ್ಟ್ ನಿಂತ್ಕೊಳಕ್ಕೆ.
ಬೇಡ ಬೇಡ ಬೇಡ, ನಾನೇ ಹೇಳ್ತೇಲ್ವಾ, ಏನಾರು ಮಾಡ್ಕೊಂಡು ಆಡ್ಬಿದ್ದೋಗಿ ಏನಾರು ಮಾಡ್ಕೊಂಡು ನೀನು ತಲೆ ಕೆಡ್ಸ್ಕೊಬೇಡ. ನೀನು ಕಾಡ್ದಂಗೆ ಸುಮ್ಮನಿರ್ಲ ಮಗ, ಗೊತ್ತಾಯ್ತದೆ. ಅನ್ಬೋಸಿ ಸುಮ್ಕಿರು. ಮಾಡಿದ್ದು ನಾವು ಮಾರಯ್ಯ ನಂಗೆ ಮಾಡಿದ ಕರ್ಮ ಅನ್ಬೋಸ್ದಾಗ್ಲೇ ಗೊತ್ತಾಗೋದು, ಅಷ್ಟು ಸುಲಭ ಅಲ್ಲ. ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ. ನೀನು ಇರೀಗ ನೀನು ಸರಿ ಆಯ್ತದ ಅದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.